ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಹಿಂದಿನ ಶ್ರೀಮದ್ಭಾಗವತದ ಶ್ಲೋಕದಲ್ಲಿ ನಾವು ಯುಧಿಷ್ಠಿರನು ಧೃತರಾಷ್ಟ್ರ, ವಿದುರ ಹಾಗೆಯೇ ಗಾಂಧಾರಿಯನ್ನ ಅರಮನೆಯಲ್ಲಿ ಕಾಣದೆ ವ್ಯಾಕುಲ ಚಿತ್ತನಾಗಿ ಧೃತರಾಷ್ಟ್ರನ ಆಪ್ತ ಸಹಾಯಕನಾದಂತಹ ಸಂಜಯನನ್ನ ಕೇಳುತ್ತಾನೆ ಆ ಬಗ್ಗೆ. ಆದರೆ ಸಂಜಯನಿಗೂ ಅದರ ಮಾಹಿತಿ ಇರದಿದ್ದ ಕಾರಣ ಆತ ಏನೂ ಹೇಳಲು ಶಕ್ತನಾಗಲಿಲ್ಲ ಆ ಸಮಯದಲ್ಲಿ ಅನ್ನುವಂಥದ್ದನ್ನು ನೋಡಿದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದ ಮೂವತ್ತ ಆರನೆಯ ಶ್ಲೋಕ. ವಿಮೃಜ್ಯಾಶ್ರೂಣಿ ಪಾಣಿಭ್ಯಾಂ ವಿಷ್ಟಭ್ಯಾತ್ಮಾತ್ಮನಾತ್ಮನಾ ಅಜಾತಶತ್ರುಂ ಪ್ರತ್ಯೂಚೆ ಪ್ರಭೋಃ ಪಾದಾವನುಸ್ಮರನ್. ಮೊದಲು ಅವನು ಬುದ್ಧಿಪೂರ್ವಕವಾಗಿ ನಿಧಾನವಾಗಿ ತನ್ನ ಮನಸ್ಸನ್ನ ಸಮಾಧಾನಪಡಿಸಿಕೊಂಡನು. ತನ್ನ ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ ತನ್ನ ಒಡೆಯ ಧೃತರಾಷ್ಟ್ರನ ಪಾದಗಳನ್ನು ಸ್ಮರಿಸುತ್ತಾ ಅವನು ಮಹಾರಾಜ ಯುಧಿಷ್ಠಿರನಿಗೆ ಉತ್ತರ ನೀಡಲು ಆರಂಭಿಸಿದನು. ಇಲ್ಲಿ ಸಂಜಯನ ಬಗ್ಗೆ ಹೇಳಲಾಗಿದೆ. ಈ ಶ್ಲೋಕಕ್ಕೆ ಹಿಂದಿ ಅನುವಾದವನ್ನು ನೋಡೋಣ. पहले वो बुद्धिपूर्वक निदान से अपने मन को समाधान किए, अपने अश्रुओं को पोंछते, अपने स्वामी धृतराष्ट्र को स्मरण करते हुए वो युधिष्ठिर को उत्तर देने लगे। ಮುಂದಿನ ಶ್ಲೋಕ ಮೂವತ್ತ ಏಳನೆಯ ಶ್ಲೋಕ. ಸಂಜಯ ಉವಾಚ ನಾಹಂ ವೇದ ವ್ಯವಸಿತಂ ಪಿತ್ರೋರ್ವಹ ಕುಲನಂದನ ಗಾಂಧಾರ್ಯಾ ವಾ ಮಹಾಬಾಹೋ ಮುಷಿತೋಸ್ಮಿ ಮಹಾತ್ಮಭಿಃ. ಸಂಜಯನು ನುಡಿದನು, ನನ್ನ ಪ್ರಿಯ ಕುರುವಂಶಜನೇ, ನಿನ್ನ ಇಬ್ಬರು ದೊಡ್ಡಪ್ಪ ಚಿಕ್ಕಪ್ಪಂದಿರ ಮತ್ತು ಗಾಂಧಾರಿಯ ಸಂಕಲ್ಪದ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಓ ರಾಜನೇ, ನಾನು ಆ ಮಹಾತ್ಮರಿಂದ ವಂಚನೆಗೊಳಗಾಗಿದ್ದೇನೆ. ಈ ಶ್ಲೋಕಕ್ಕೆ ಹಿಂದಿ ಅನುವಾದವನ್ನು ನೋಡೋಣ. संजय जी बोलने लगे, मेरे प्रिय कुरुवंशज, तुम्हारे दोनों बड़े बाप और छोटे बाप गांधारी के संकल्पों के बारे में मैं कुछ भी नहीं जानता। ओ राजा, मैं उन महात्माओं से वंचित हुआ हूँ।
ಮಹಾತ್ಮರು ಬೇರೆಯವರನ್ನ ವಂಚಿಸುತ್ತಾರೆ ಎಂಬುದನ್ನು ತಿಳಿದಾಗ ಆಶ್ಚರ್ಯವಾಗಬಹುದು. ಆದರೆ ಮಹಾತ್ಮರು ಮಹೋದ್ದೇಶಕ್ಕಾಗಿ ಇತರರನ್ನ ವಂಚಿಸುತ್ತಾರೆ ಎಂಬುದು ನಿಜ ಸಂಗತಿಯಾಗಿದೆ. ದ್ರೋಣಾಚಾರ್ಯರ ಎದುರಿಗೆ ಸುಳ್ಳು ಹೇಳುವಂತೆ ಯುಧಿಷ್ಠಿರನಿಗೆ ಭಗವಾನ್ ಕೃಷ್ಣನೇ ಸಲಹೆ ಇತ್ತನೆಂದು ಹೇಳಲಾಗಿದೆ. ಇದು ಕೂಡ ಮಹೋದ್ದೇಶಕ್ಕಾಗಿಯೇ. ಭಗವಂತ ಇದನ್ನ ಬಯಸಿದ್ದನು, ಆದ್ದರಿಂದಲೇ ಇದು ಮಹೋದ್ದೇಶವಾಗಿತ್ತು. ಭಗವಂತನನ್ನ ಸಂತೃಪ್ತಿಗೊಳಿಸುವುದೇ ಪರಂಪರಾಗತನಿಗೆ ನ್ಯಾಯಪ್ರಮಾಣವಾಗಿರುತ್ತದೆ. ವರ್ಣಧರ್ಮಕ್ಕೆ ಅನುಗುಣವಾದ ಕರ್ತವ್ಯ ಪಾಲನೆಯಿಂದ ಭಗವಂತನನ್ನ ತೃಪ್ತಿಗೊಳಿಸುವುದೇ ಜೀವನದ ಅತ್ಯುನ್ನತ ಪರಿಪೂರ್ಣತೆಯಾಗಿದೆ. ಗೀತೆ ಮತ್ತು ಭಾಗವತಗಳ ಅಭಿಪ್ರಾಯವೂ ಇದೇ ಆಗಿದೆ. ಸಂಜಯನು ನಿರಂತರವಾಗಿ ಧೃತರಾಷ್ಟ್ರನ ಆಪ್ತ ಸಹಾಯಕನಾಗಿದ್ದರೂ ಕೂಡ ಗಾಂಧಾರಿಯಿಂದ ಒಡಗೂಡಿದ ಧೃತರಾಷ್ಟ್ರ ಮತ್ತು ವಿದುರರು ತಮ್ಮ ಸಂಕಲ್ಪವನ್ನ ಅವನಲ್ಲಿ ಹೊರಗೆಡಹಲಿಲ್ಲ. ತನ್ನೊಡನೆ ಸಮಾಲೋಚಿಸದೆ ಧೃತರಾಷ್ಟ್ರನು ಯಾವ ಕೆಲಸವನ್ನೂ ಎಂದೂ ಮಾಡಲಾರನೆಂದೇ ಸಂಜಯನು ಭಾವಿಸಿದ್ದನು. ಆದರೆ ಧೃತರಾಷ್ಟ್ರನ ಗ್ರಹತ್ಯಾಗ ಸಂಜಯನಲ್ಲಿ ಕೂಡ ಬಹಿರಂಗಪಡಿಸಲಾರದಷ್ಟು ರಹಸ್ಯವಾಗಿತ್ತು. ಸನಾತನ ಗೋಸ್ವಾಮಿಯವರು ಶ್ರೀ ಚೈತನ್ಯ ಮಹಾಪ್ರಭುಗಳಿದ್ದಲ್ಲಿಗೆ ಹೋಗುವಾಗ ಸೆರೆಮನೆಯ ಸಿಬ್ಬಂದಿಯನ್ನ ವಂಚಿಸಿದ್ದರು. ರಘುನಾಥದಾಸ ಗೋಸ್ವಾಮಿಯವರು ಕೂಡ ಭಗವಂತನನ್ನ ತೃಪ್ತಿಪಡಿಸುವ ಸತ್ಕಾರ್ಯಕ್ಕಾಗಿ ತನ್ನ ಪುರೋಹಿತರನ್ನ ವಂಚಿಸಿದ್ದರು. ಇದು ಪರಾತ್ಪರ ಸತ್ಯಕ್ಕೆ ಸಂಬಂಧಿಸಿದ್ದರಿಂದ ಭಗವಂತನನ್ನ ತೃಪ್ತಿಗೊಳಿಸುವುದೆಲ್ಲವೂ ಒಳ್ಳೆಯದೇ ಆಗಿದೆ. ಗೃಹವನ್ನು ತ್ಯಜಿಸಿ ಶ್ರೀಮದ್ಭಾಗವತದ ಸೇವೆಯಲ್ಲಿ ತೊಡಗಲಿಕ್ಕಾಗಿ ಕುಟುಂಬದ ಸದಸ್ಯರನ್ನ ವಂಚಿಸಲು ನಾವು ಕೂಡ ಇಂತಹದೇ ಅವಕಾಶವನ್ನು ಪಡೆದಿದ್ದೆವು. ಮಹೋದ್ದೇಶಕ್ಕಾಗಿ ಅಂತಹ ವಂಚನೆ ಅವಶ್ಯಕವಾಗಿತ್ತು. ದಿವ್ಯ ಸಂಬಂಧವಾದ ಅಂತಹ ವಂಚನೆಯಿಂದ ಯಾವ ಪಕ್ಷಕ್ಕೂ ಹಾನಿಯಿಲ್ಲ. ಮುಂದಿನ ಶ್ಲೋಕ ಮೂವತ್ತ ಎಂಟನೆಯ ಶ್ಲೋಕ. ಅಥಾ ಜಗಾಮ ಭಗವಾನ್ ನಾರದಃ ಸಹ ತುಂಬುರುಃ ಪ್ರತ್ಯುತ್ಥಾಯಾಭಿವಾದ್ಯಾಃ ಸಾನುಜೋಭ್ಯರ್ಚಯನ್ ಮುನಿಂ. ಸಂಜಯನು ಹೀಗೆ ಮಾತನಾಡುತ್ತಿದ್ದಾಗಲೇ ಶಕ್ತಿ ಸಂಪನ್ನ ಭಗವದ್ಭಕ್ತರಾದ ಶ್ರೀನಾರದರು ತಮ್ಮ ತುಂಬುರುವನ್ನ ಹಿಡಿದುಕೊಂಡು ಕಾಣಿಸಿಕೊಂಡರು. ಮಹಾರಾಜ ಯುಧಿಷ್ಠಿರ ಮತ್ತು ಅವನ ತಮ್ಮಂದಿರು ತಮ್ಮ ಆಸನಗಳಿಂದ ಎದ್ದು ನಿಂತು ಪ್ರಣಾಮವನ್ನ ಸಲ್ಲಿಸಿ ಯುಕ್ ಸಂಜಯ್ जब ऐसे बात कर रहे थे तभी वहां पे शक्ति संपन्न भगवत भक्त देवर्षि नारद अपने वीणा को पकड़ के प्रकट हुए। महाराज युधिष्ठिर और उनके भाई लोग अपने अपने आसन से उठ के प्रणाम करके युक्त रीति से उनको स्वागत किए।
ದೇವರ್ಷಿ ನಾರದರು ಭಗವಂತನ ಅತ್ಯಂತ ಆಪ್ತ ಭಕ್ತರಾದ್ದರಿಂದ ಅವರನ್ನ ಇಲ್ಲಿ ಭಗವಾನ್ ಎಂದು ವರ್ಣಿಸಲಾಗಿದೆ. ಭಗವಂತನ ಪ್ರೇಮಮಯ ಸೇವೆಯಲ್ಲಿ ನಿಜವಾಗಿ ನಿರತರಾದವರು ಭಗವಂತನನ್ನೂ ಅವನ ಅತ್ಯಂತ ಆಪ್ತ ಭಕ್ತರನ್ನೂ ಒಂದೇ ಮಟ್ಟದಲ್ಲಿ ಉಪಚರಿಸುತ್ತಾರೆ. ಏಕೆಂದರೆ ವಿಭಿನ್ನ ಸಾಮರ್ಥ್ಯವುಳ್ಳಂತಹ ಈ ಭಕ್ತರು ಭಗವಂತನ ಮಹಿಮೆಯನ್ನು ಉಪದೇಶಿಸಲು ಎಲ್ಲೆಡೆ ಸಂಚರಿಸುತ್ತಾರೆ. ಭಗವಂತನ ಭಕ್ತರಲ್ಲದವರನ್ನ ಚಿತ್ತ ಸ್ವಾಸ್ಥ್ಯದ ವೇದಿಕೆಗೆ ಕರೆತಂದು ಭಕ್ತರನ್ನಾಗಿ ಪರಿವರ್ತಿಸುವಲ್ಲಿ ಯಥಾಶಕ್ತಿ ಪ್ರಯತ್ನಿಸುತ್ತಾರೆ. ವಾಸ್ತವಿಕವಾಗಿ ಜೀವಿಯು ತನ್ನ ಸ್ವರೂಪ ಸ್ಥಿತಿಯಿಂದಾಗಿ ಭಗವಂತನ ಭಕ್ತನಾಗದಿರಲಾರ. ಆದರೆ ಅಭಕ್ತನೋ ಅವಿಶ್ವಾಸಿಯೋ ಆದಾಗ ಆತನು ಜೀವನದ ಸುಸ್ಥಿತಿಯಲ್ಲಿ ಇಲ್ಲವೆಂದು ತಿಳಿಯಬೇಕು. ಭಗವಂತನ ಆಪ್ತ ಭಕ್ತರು ಭ್ರಮಾತ್ಮಕ ಜೀವಿಗಳನ್ನ ಉಪಚರಿಸುತ್ತಾರೆ. ಆದ್ದರಿಂದ ಅವರು ಭಗವಂತನಿಗೆ ಬಹಳ ಪ್ರಿಯರಾದವರಾಗಿರುತ್ತಾರೆ. ನಂಬಿಕೆ ಭಕ್ತಿ ಇಲ್ಲದವರನ್ನೂ ಪರಿವರ್ತಿಸಲು ಭಗವಂತನ ಮಹಿಮೆಯನ್ನ ಉಪದೇಶಿಸುವವರಿಗಿಂತ ತನಗೆ ಹೆಚ್ಚು ಪ್ರಿಯರಾದವರು ಬೇರೆ ಇಲ್ಲ ಎಂದು ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ನಾರದರ ಹಾಗೆ ಆ ರೀತಿಯ ವ್ಯಕ್ತಿತ್ವವುಳ್ಳವರಿಗೆ ದೇವೋತ್ತಮ ಪುರುಷನಿಗೆ ಸಲ್ಲಿಸುವ ಎಲ್ಲ ಆದರ ಸತ್ಕಾರಗಳನ್ನೂ ಸಲ್ಲಿಸಲೇಬೇಕು. ಮಹಾರಾಜ ಯುಧಿಷ್ಠಿರ ಮತ್ತು ಸಜ್ಜನರಾದ ಅವನ ತಮ್ಮಂದಿರು ನಾರದರಂತಹ ಶುದ್ಧ ಭಗವದ್ಭಕ್ತರನ್ನ ಬರಮಾಡಿಕೊಳ್ಳುವ ವಿಷಯದಲ್ಲಿ ಇತರರಿಗೆ ನಿದರ್ಶನರಾಗಿದ್ದರು. ತಂತಿವಾದ್ಯವಾದ ವೀಣೆಯನ್ನು ನುಡಿಸುತ್ತಾ ಭಗವಂತನ ಮಹಿಮೆಯನ್ನ ಸಂಕೀರ್ತನ ಮಾಡುವುದೊಂದನ್ನು ಬಿಟ್ಟು ನಾರದರು ಬೇರೆ ಯಾವ ಕೆಲಸವನ್ನೂ ಹಚ್ಚಿಕೊಂಡಿರಲಿಲ್ಲ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.